ನಮಸ್ತೆ, Vidyaan cooking channelಗೆ ಸ್ವಾಗತ. ಇವತ್ತು ಒಂದು ಬಿಗಿನರ್ ಫ್ರೆಂಡ್ಲಿ ಸಿಂಪಲ್ ಸಾಂಬಾರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮನೇಲೇ ಮಾಡಿರೋ ಸಾಂಬಾರ್ ಪೌಡರ್ ಒಂದಿದ್ರೆ ಸಾಕು. ಜಸ್ಟ್ 15ರಿಂದ 20 ನಿಮಿಷ ಸಾಕಿ ಸಾಂಬಾರ್ ಮಾಡ್ಕೊಳ್ಳೋಕ್ಕೆ. ಸಾಂಬಾರ್ ಪೌಡರ್ ರೆಸಿಪಿ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ತುಂಬ ಸುಲಭ ಮಾಡೋದು, ಹಾಗೆ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ 1 ಕಪ್ ತೊಗರಿಬೇಳೆ ಅಥವಾ ಮಸೂರ್ ದಾಲ್ನ ಚೆನ್ನಾಗಿ ಹಣ್ಣಾಗೋ ತನಕ ಪ್ರೆಷರ್ ಕುಕ್ ಮಾಡ್ಕೊಂಡು ಸೈಡಲ್ಲಿ ಎತ್ತಿಟ್ಕೋಬೇಕು. ಆಮೇಲೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಸಾಸಿವೆ ಚಟಪಟ ಅಂತಿದ್ದಂಗೆ 7ರಿಂದ 8 ಸಾಂಬಾರು ಈರುಳ್ಳಿ ಹಾಕ್ಕೊಂಡು 1 ನಿಮಿಷ ಬಾಡಿಸ್ಕೋಬೇಕು. ಆಮೇಲೆ ನಿಮಗೆ ಬೇಕಾಗಿರೋ ತರಕಾರಿಗಳು ಹಾಕ್ಕೊಳ್ಳಿ. ಆದಷ್ಟು ಬೇಗ ಬೇಯುವಂಥ ತರಕಾರಿಗಳನ್ನೇ ಉಪಯೋಗಿಸಿ. ಸ್ವಲ್ಪ ಉಪ್ಪು, ಅರಿಶಿನ, ಹಾಗೆ ತರಕಾರಿ ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಒಂದು ಕಡ್ಡಿ ಕರಿಬೇವಿನ ಎಲೆ ಹಾಕಿ ಮುಚ್ಚಳ ಮುಚ್ಚಿಟ್ಟು 5ರಿಂದ 6 ನಿಮಿಷ ತರಕಾರಿ ಎಲ್ಲ ಮೆತ್ತಗಾಗೋ ತನಕ ಬೇಯಿಸ್ಕೋಬೇಕು. ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡಿಕೊಂಡು ಹುಣಸೆ ರಸ, ಬೇಯಿಸಿರೋ ಬೇಳೆ, ಹಾಗೆ 2ರಿಂದ 3 ಚಮಚ ಸಾಂಬಾರು ಪುಡಿ, 2 ಚಮಚ ಖಾರದ ಪುಡಿ, ರುಬ್ಬಿಟ್ಕೊಂಡಿರೋ ಕಾಯಿ ಹಾಲು, ರುಚಿಗೆ ತಕ್ಕಷ್ಟು ಬೆಲ್ಲ, ಟೊಮೆಟೊ ಹಾಕ್ಕೊಂಡು, ಟೊಮೆಟೊನ ಯಾವುದೇ ಅಡುಗೆಗಾದರೂ ಲಾಸ್ಟಲ್ಲೇ ಹಾಕಬೇಕು, ಅದ್ರ ರುಚಿ ಯಾವಾಗಲೇ ಚೆನ್ನಾಗಿರುತ್ತೆ. 5 ನಿಮಿಷ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಡು ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸಾಂಬಾರು ರೆಡಿ. ನೀವು ಈ ರೆಸಿಪಿನ ಖಂಡಿತ ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you. ಅನ್ನದಾತೋ ಸುಖೀ ಭವ.